ಸಾವಿರ ಮುಕ್ತಿ ಪಡಿರಿ. ಕೊಳ್ಳೋರ ಕೊಡಗುಸಿನಂತೆ ನಾಡಿರೆ ನೀವು ದುಡಿರಿ, ಸಾವಿರ ಮುಕ್ತಿ ಪಡಿರಿ. ಆ
ಮೋಡ ಭಕ್ತಿ ವೈದಳ ಹಾಲಿನ ಎಡೀರಿ, ಕಲ್ಲಿನ ತಗ ಹಾಲು ಕುಡಿಸಿ ಬಂದಳ ಕಡಿ ಗಡಿರಿ. ಎಂತ ನಡೀರಿ ಸಾವಿಜೆ ಮುಕ್ತಿ ಪಡೀರಿ, ನೀವು ದುಡೀರಿ ಸಾವಿಜ ಮುಕ್ತಿ ಪಡೀರಿ.
ಕೊಳ್ಳೋರ ಕೊಡಗುಸಿನಂತೆ ನಾಡಿರೆ ನೀವು ದುಡಿರಿ, ಸಾವಿರ ಮುಕ್ತಿ ಪಡಿರಿ.
ಕೊಳ್ಳೋರ
ಕೊಳ್ಳೋರ ಕೊಡಗುಸಿನಂತೆ ನಾಡಿರೆ ನೀವು ದುಡಿರಿ, ಸಾವಿರ ಮುಕ್ತಿ ಪಡಿರಿ. ಆ
ಸಾವಿತ್ರಿ ಸ್ವರ್ಗ ಖಚಾಳ ಸಿಡೀರಿ,
ಎಡೆರೆ ಆ ಆ ಆ ಸಾವಿತ್ರಿ
ಪತ್ರಿ ಸ್ವರ್ಗ ಕಚಾಳ ಸಿಡೀರಿ, ಪತಿ ಪ್ರಾಣ ಬೇಳ್ಚ ಚಳ ಉಡಿರಿ. ಇಂಥ ಹೆಣ್ಣ ಮಕ್ಕಳ ನೀವು ಹಡಿರಿ, ನೀವು ದುಡೀರಿ ಸಾವಿಜ ಮುಕ್ತಿ ಪಡೀರಿ. ಕೊಳ್ಳೂರ
ಕೊಡಗುಸಿನಂತೆ ನೋಡಿರಿ ನೀವು ನಾಡಿರಿ, ಸಾವಿರ ಮುಕ್ತಿ ಪಡಿರಿ. ಕೊಳ್ಳೋರ ಕೊಡಗುಸಿನಂತೆ ನಾಡಿರಿ ನೀವು ದುಡಿರಿ, ಸಾವಿರ ಮುಕ್ತಿ ಪಡಿರಿ. ಆ
ನಿಂಬೇಕ ನಿಜ ಸ್ಥಿತಿ ಒಳಗಡಿರಿ, ಮಗನೇ ಕೊಯ್ದು ಅಡಿಗೆ ಮಾಡ್ಯಾಳ ರಡಿರಿ. ನೋಡ್ರಿ ಮಾಸ್ತರ, ಇದು ನಿಷ್ಕಾಮ್ಯ ಭಕ್ತಿ.
ಏನತ್ತೀರಿ? ಹೌದ್ರಿ, ಕರೆ ಅದು.
ಹೌದಲ್ಲ?
ಬರೋಬ್ಬರಿ ಅದು.
ನಿಂಬೆಕ ನಿಜ ಸ್ಥಿತಿ ಒಳಗಡಿರಿ, ಮಗನೇ ಕೊಯ್ದು ಅಡಿಗೆ ಮಾಡ್ಯಾಳ ರಡಿರಿ.
ಹೌದು, ಕರೆ ಅದು.
ಸ್ವಾಮಿ ಶಂಕರ್ಗ ಚಾಚಿ ನಿಂತಾಳ ಉಡಿರಿ, ನೀವು ದುಡೀರಿ ಸಾವಿಜ ಮುಕ್ತಿ ಪಡೀರಿ. ಕೊಳ್ಳೋರ ಕೊಡಗುಸಿನಂತೆ ನಡೀರಿ, ನೀವು ದುಡೀರಿ ಸಾವಿಜ ಮುಕ್ತಿ ಪಡೀರಿ.
ಗೋಸಿನಂತೆ ನೀವು ಸಾವಿರ ಮುಕ್ತಿ ಪಡಿರಿ. ಕೊಳ್ಳೋರ ಕೊಡಗುಸಿನಂತೆ ನಾಡಿರಿ ನೀವು ದುಡಿರಿ, ಸಾವಿರ ಮುಕ್ತಿ ಪಡಿರಿ. ಕೊಳ್ಳೋರ ಕೊಡಗುಸಿನಂತೆ ನಾಡಿರಿ ನೀವು ದುಡಿರಿ, ಸಾವಿರ ಮುಕ್ತಿ ಪಡಿರಿ. ಆ
ಮಂಗಳವಾರ ಮಹಾರಾಷ್ಟ್ರ ಕಡೀರಿ. ದಮ್ರಿ ಮಾಸ್ತರ.
ಏನಾಯ್ತ್ರಿ?
ಸಾವಿತ್ರಿ ಸ್ವರ್ಗ ಖಾಚಾಳ ಸಿಡೀರಿ.
ಹೌದ್ರಿ, ಸಿಡಿ ಹೆಂಗ ಹಚ್ಚಾಳ, ಏನೇನು ವಿಷಯ ಬೇಕದ ಜರ ಕಡಿದ ಅದ್ರ ಸಂಬಂಧ ಹುಟ್ಟಿದ್ರು ಹುಟ್ಟಬೇಕು, ಎಂಥ ಮಗಳು ಅನ್ಬೇಕು ಮಂದಿ.
ಹೌದೌದು, ಹೆಂಗೇನ
ಇಂಥವ್ ಜನ್ಮದಾಗ ನಾವು ಕೇಳೇವ್ ಹಾಡಿಕೆ ಅಂದ್ರೆ ಸದ್ಯಕ್ಕೆ ಏನದ ಹಿಂಗಾಗಿಲ್ಲ ಅನ್ಬೇಕು.
ನೋಡ್ರಿ ಮಾಸ್ತರ.
ಹೆಂಗ್ರಿ?
ಸತ್ಯವಾನ ನಿತ್ಯ ಏನ್ ಮಾಡ್ತಿದ್ದ?
ಹೌದು. ಏನ್ ಮಾಡ್ತಿದ್ದ?
ಅವನ ಕೈ ಅವನ ಕಾರಸ್ತಾನೆ ಏನಿತ್ತು?
ಹೌದು.
ಸತ್ಯವಾನನ ಆವಿಷ್ಯ ಸರದಿತ್ತು.
ಸರದಿತ್ತು.
ನಿತ್ಯ ಅಡವಿಯಲ್ಲೇ ಹೋಗ್ತಿದ್ದ, ನಿತ್ಯ ಕಟ್ಟಿಗೆ ಕಡದ ತರ್ತಿದ್ದ ಸತ್ಯವಾನ.
ಹೋಗುತ್ತಿದ್ದೆ. ಹೌದು, ಕರೆಯದೆ.
ಹೌದು.
ಹಾ.
ಆವತ್ತು ಒಂದಾನ ಒಂದ್ ದಿವ್ಸ ಸಾವಿತ್ರಿ ಗುರ್ತಾಯ್ತು, ಇವತ್ತ ನನ್ನ ಪ್ರಾ ಇವತ್ತ ನನ್ನ ಪತಿ ಪ್ರಾಣ, ಇವತ್ತ ನನ್ನ ಮುತ್ತೈತನ ಹೋಗ್ತೈತಿ, ಇವತ್ತ ನನ್ನ ಮುತ್ತೈತನ ಉಳಿಯಂಗಿಲ್ಲ ಅಂತ ಹೇಳಕ್ಕೆ ಗುರ್ತಾಗಿತ್ತು.
ಗುರುತಾಗಿ ಏನ್ ಮಾಡ್ತಾಳ? ಹೋಗುತ್ತದೆ. ಹೌದು. ಹೌದ್ರಿ, ಗುರ್ತಾದ್ಮೇಲೆ
ಆವಾಗ ಏನ್ ಮಾಡಿದಳು ಸ್ವಾಮಿ, ಇವತ್ತ ನೀವು ಹೋಗಬೇಡ್ರಿ
ಏನ್ ಮಾಡಿದ್ರು? ಹೋಗಬ್ಯಾಡ್ರಿ, ಕಟ್ಟಿಗೆ ಕಡಿಲಾಕತ್ತ ಹೇಳಿದ್ರು.
ಹೇಳಿದಳು.
ಕರೆ ಇದೆ.
ಆವಾಗ ಏನ್ ಹೇಳ್ತಾನ ಸತ್ಯವಾನ, ಏ ಸಾವಿತ್ರಿ, ಇವತ್ತು ಹೋಗ್ಲಾರ್ದೆ ಭಾಗ್ಯ ಇಲ್ಲ, ನಮಗ್ ಹೋಗ್ಬೇಕಾಗೈತಿ,
ಏನಂದ? ಹಾ. ಹೌದು. ಹೌದ್ರಿ, ಕಾಯಕ ನಡಿಬೇಕಂತ ಹೇಳ್ತಾನ.
ಕಾಯಕವೇ ನಡಿಬೇಕು.
ಹೌದು, ಬರೋಬ್ಬರಿ.
ಈ ಅಂದಾಗ ಏನಾಯ್ತು ಮಾಸ್ತರ?
ಏನಾಯ್ತು ಮುಂದೆ?
ಆವಾಗ ಸಾವಿತ್ರಿ ಮಾತು ಕೇಳಲಿಲ್ಲ.
ಕೇಳಲಿಲ್ಲ.
ಸತ್ಯವಾನ ಹೋದ.
ಹೋದ.
ಹೋಗಿ ಒಂದು ಗಿಡದ ಪೆಳ್ಳಿ ಮೇಲೆ ಕೂತು ಕಟ್ಟಿಗೆ ಕಡಿತಿದ್ದ.
ಕಡಿಯುವಾಗ
ಅಷ್ಟರ ಒಳಗೆ ಯಮರಾಜ ಬಂದು ಪಾಸಿ ಹಾಕಿದ್ದ.
ಹೌದ್ರಿ, ಪಾಸಿ ಹೋಗದ.
ಪಾಸಿ ಒಗದ ಒಗದ ಒಗದಾಗ ಏನಲ್ಲ ಪ್ರಾಣ ತಗೊಂಡು ಹೋದ ಯಮರಾಜ.
ಹಾ. ಹೌದು.
ತನ್ನ ಗಂಡನ ಪ್ರಾಣ ತನ್ನ ತೊಡಿ ಮೇಲೆ ಹಾಕೊಂಡು ಸಾವಿತ್ರಿ ಖಳ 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 ಅಳತಾ ಇದ್ದಳು.
ಹೌದ್ರಿ, ಗಂಡನ ತೊಡಿ ಮ್ಯಾಗ ಹಾಕೊಂಡು ಕಣ್ಣೀರು ತೆಗಿಲಾಕತ್ತಿದ್ದಳು ತಾಯಿ.
ಹೌದು, ಕಣ್ಣೀರ ತೆಗೆದಾಗ ಆವಾಗ ಏನು ಹೇಳ್ತಾಳ ಸಾವಿತ್ರಿ, ದುಃಖ ಮಾಡಿ ಮಾಡಿ ತೊಡಿ ಮೇಲಿನ ಹೆಣ ಒಂದು ತೆಳಗ ತೆಲಿ ತನ್ನ ತೊಡಿ ಮೇಲಿನ ಏನದಲ್ಲ ಆ ಸತ್ಯವಾನನ ತಲಿ ತೆಳಗ ಇಟ್ಟು ಆ ಯಮರಾಜನ ಹಿಂಬಾಲ ಬೆನ್ನ ಹತ್ತದಳು.
ಹೌದು. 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 ಏನ್? ಹೌದ್ರಿ, ಬೆನ್ನ ಎಟ್ಟಿ ನಡೆದು ಬಿಟ್ಟಳು.
ಹೌದು, ಬೆನ್ನ ಹತ್ತು ನಡೆದಾಗ ಯಮರಾಜ ಹೇಳ್ತಾನ, ಏ ಸಾವಿತ್ರಿ, ನೀ ರಾಜ್ಯ ವೈಭವದಕ್ಕಿ ಆಗಿರ್ ಕೂಡ ಬೆನ್ನ ಹತ್ತಿ ಬರಬೇಡ,
ಖರೆ ಇದೆ. ಹಾ. ಹೌದು. ಹೌದು, ಅಡಿವೆ ಹರ್ಯಾಣದ.
ಅಡವಿ ಹರ್ಯಾಣ ಐತಿ, ಕಲ್ಲ ಮುಳ್ಳ ತುಳ್ಕೋತ ಬರಬೇಡ ಸಾವಿತ್ರಿ, ಹೊಳ್ಳಿ ಹೋಗೋತ್ ಹೇಳದ.
ಖರೆ ಇದೆ. ಹೌದು. ಹೌದು.
ಅಂದಾಗ ಏನ ಸಾವಿತ್ರಿ ಕೇಳಲಿಲ್ಲ. ಏ ಸಾವಿತ್ರಿ ಕೇಳಲಿಲ್ಲ.
ಏನತ್ತಾಳ? ಹೌದು.
ಆ ಯಮರಾಜನ ಬೆನ್ನ ಹತ್ತಿ ಹೊಂಟಿದ್ದ.
ಹೌದು.
ಆವಾಗ ಏನಾಯ್ತು?
ಏನತ್ತಾನ?
ಸಾವಿತ್ರಿ ವರ ಏನು ಬೇಡತಿ ಬೇಡು,
ಹಾ, ಬೆಕ್ಕಾದ ವರ ಬೇಡು,
ವರಗಳು ಬೇಡ ಕೊಡ್ತೇನಂತ ಹೇಳದ ಯಮರಾಜ.
ಆ ಬೆನ್ನ ಹತ್ತಿ ಬರಬೇಡ ಅಂತ ಹೇಳ್ದ.
ಹೌದು, ಇಟ್ಟ ಹೇಳಿದಾಗ ಏನ್ ಮಾಡಿದ್ರ ಗುರ್ತೈತೇನ?
ಖರೆ ಇದೆ. ಏನು ಬೇಡಿದಳು?
ದೇವ, ನನ್ನ ಅತ್ತಿ ಮಾವದೇರ ಕಣ್ಣು ಹೋಗ್ಯಾವ, ಕಣ್ಣು ಮರಳಿ ಬರಂತ ಹೇಳು.
ಹಾ. ಹೌದು, ಕಣ್ಣು ಬೇಡಿದಳು.
ಕಣ್ಣ ಬೇಡದಳು, ಅತ್ತಿ ಮಾವದೇರ ಕಣ್ಣ ಕೊಟ್ಟ ಯಮರಾಜ.
ಕಣ್ಣು ಕೊಟ್ಟ.
ಮತ್ತೆ ಹಿಂಬಲ ಬೆನ್ನ ಹತ್ತಿದಳು.
ಮತ್ತ.
ಆವಾಗ ಏನಂತಲ್ಲ ಸಾವಿತ್ರಿ, ಬಹಳ ಘೋರ ಕಷ್ಟ ಹರ್ಯಾಣ ಬರುವುದು ಮುಂದೆ ಬರಬೇಡ, ಹೊಳೆ ಹೋಗತ್ ಹೇಳದ ಯಮರಾಜ.
ಏನಾಯ್ತು? ಹೌದು. ಹೌದು.
ಇಷ್ಟು ಹೇಳಿದರೆ ಸಾವಿತ್ರಿ ಕೇಳಲಿಲ್ಲ ಮಾಸ್ತರ.
ಆ ಏನ್ ಮಾಡಿದ್ರು ಮುಂದ?
ಮತ್ತೆ ಹಿಂಬಲ ಬೆನ್ನತ್ತಿ ಹೋದಳು.
ಬೆನ್ನ ಹತ್ತಿ ಹೋಗುವಾಗ
ಮತ್ತೆ ಏನ್ ಹೇಳ್ತಾನೆ ಯಮರಾಜ, ಇನ್ನ ಹೊರಗಳ ಏನು ಬೇಡತಿ ಬೇಡು ಸಾವಿತ್ರಿ.
ಆ ಇನ್ನ ಏನು ವರ ಬೇಡ್ತಿ ಬೇಡು ಕೊಡ್ತೀನಿ.
ಇಷ್ಟ ಅಂದಾಗ ಮತ್ತೇನು ಬೇಡ್ತಾಳ ಸಾವಿತ್ರಿ, ನೋಡು ದೇವ, ನಾನು ಅತ್ತಿ ಮಾವದ ರಾಜ್ಯಕ್ಕೆ ಸೋತು ಹೋಗ್ಯದ, ಅದನ್ನ ಹೊಳೆ ಕೂಡ ಅಂತ ಹೇಳೋದು.
ಹಾ, ಏನು ಬೇಡಿದಳು? ಹೌದು. ಹೌದು, ರಾಜ್ಯವನ್ನು ಕರೆಯದೆ.
ಅದನ್ನ ಹೊಳೆ ತಗೊಂಡಳು. ಮತ್ತೆ ಹೊಳೆ ಬೆನ್ನ ಹತ್ತಿದಾಗ ಮತ್ತೆ ಯಮರಾಜ ಹೊಳೆ ನೋಡ್ತಾನೆ, ಏನು ಬರಬೇಡ ಅಂತ ಹೇಳದ.
ಹೌದ್ರಿ, ಬರಬೇಡಂದ.
ಅಂದ ಕೂಡಲೇ ಮತ್ತೇನು ಹೇಳ್ತಾಳ ಸಾವಿತ್ರಿ, ನೋಡು ದೇವ, ಏನೂ ಇಲ್ಲ, ನನ್ನ ಹೊಟ್ಟೆಲಿ ಸಂತಾನ ಇಲ್ಲ ಅಂತ ಹೇಳೋದು.
ಏನು ತಾಳ? ಹಾ, ಹೌದು.
ಇಷ್ಟು ಅಂದಾಗ ಏನು ಹೇಳ್ದ, ಒಂದಲ್ಲ ಎರಡಲ್ಲ ಅಷ್ಟ ಪುತ್ರ ಸೌಭಾಗ್ಯವತಿಯಾಗಿರೋ ಅಂತ ಹೇಳೋದು.
ಹೌದು. ಏನತ್ತಾರ? ಹೌದ್ರಿ, ಬೇಡಿದ್ರು.
ಬೇಡಿದಾಗ ಅದನ್ನ ವಚನ ಕೊಟ್ಟ ಯಮರಾಜ.
ಏನಾಯ್ತು? ಹೌದ್ರಿ, ವಚನ ಕೊಟ್ಟಾನ.
ಇಷ್ಟು ಎಲ್ಲ ಆದ ಮೇಲೆ ಹೋಗಿ ಪರಮಾತ್ಮನ ಪಾದ ಮೇಲೆ ಬಿದ್ದು ಏಕಾಂತದಿಂದ ನಮಸ್ಕಾರ ಮಾಡಿ ಹೇಳ್ತಾಳ, ಏಕ ಭಾವದಿಂದ ನಮಸ್ಕಾರ ಮಾಡ್ತಾಳ.
ಏನು ತಾಳ? ಹೌದು.
ನೋಡು ದೇವ, ಮುತ್ತೈತನ ಕೊಡು ಅಂದಕರ ಆಶೀರ್ವಾದ ಮಾಡ್ದ.
ಹೌದ್ರಿ.
ನೀನು ಸತ್ತ ಗಂಡನ ಪ್ರಾಣ ಪಡಿಸಿದಂತ ನಮ್ಮ ಶಕ್ತಿ ಇಟ್ಟು ನಮ್ಮ ಶಕ್ತಿ ಬಲೆ ಶ್ರೇಷ್ಠ ಅದಾಳ.
ಹೌದು, ಯಾಕಂದ್ರ ಅಲ್ಲಿ ಗಂಡ ತೀರ್ಕೊಂಡ ನಮ್ಮ ಮಕ್ಳ ಹೆಂಗ ಹಾಕಾವ ಅನ್ನೋದು ಪೇಚಿಗೆ ಹಾಕ್ಯಾಳ, ಪೇಚಿಗೆ ಹಾಕ್ಯಾಳ.
ಹೌದು, ಇವರು ಪರಮಾತ್ಮ ಹೊಟ್ಟೆಲೆ ಹುಟ್ಟು ಮಗನಿಗೆ ಕೊಯ್ದು ಅಡಿಗೆ ಮಾಡಿ ಕೂಡ ಅಂದ ಎಷ್ಟು ದುಷ್ಟ ಅದ ನೀನು ಪರಮಾತ್ಮ ಹೇಳು.
ಹಾ, ಕೆಟ್ಟ ದುಷ್ಟ ಅದಾರಿ. ಬಡಿಗೆ ತಗೊಂಡ ಮಂದ ಕುಯ್ ಕುಯ್ ಅಂತ ಊಟ ಮಾಡ್ಯಾನ.
ಹೌದು ಹೌದು.
ಬಡಿಗೆ ತಗೋತಾನ ಉಣ್ತಿಲ್ಲ ತಂದಾಗ.
ಅದಕ್ಕೆ ಸಂತ ಸಕುಬಾಯಿ ಮನ್ಯಾಗ ಏನಲ್ಲ ಹೆಂಡತಿಯಾಗಿ ಭೋಗ ಕೊಟ್ಟಾನ,
ಹೌದ್ರಿ, ಕಸ ಮುಸುರಿ ಮಾಡ್ಯಾರ.
ಕಸ ಮುಸುರಿ ಮಾಡ್ಯಾನ.
ಇವ ಆದ್ರೂ ಮನೆಗೆ ಹೋಗೋಣ, ಅಲ್ಲಿ ನಮ್ಮ ವೈನಿ ಏನ್ ಹೇಳ್ದಂಗೆ ಎಲ್ಲ ಮಾಡ್ತಾನ, ಕುಯ್ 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 ಅಂತಾನ.
ಹೌದು.
ಇಲ್ಲಿ ರೊಕ್ಕ ಒಯ್ದು ನಮ್ಮ ವೈನಿ ಕೈಯಾಗೆ ಕೊಡ್ತಾನ.
ಕೊಳ್ಳೋರ ಕೊಡಗುಷಿನಂತೆ ನಡೀರಿ, ನೀವು ದುಡೀರಿ, ಸಾವಿಜ ಮುಕ್ತಿ ಪಡೀರಿ.
ಕೊಳ್ಳ
ಕೊಳ್ಳೋರ
ಕೊಡಗುಸಿನಂತೆ ನೋಡಿರೆ ನೀವು ನೋಡಿರೆ ಸಾವಿರ ಮುಕ್ತಿ ಪಡೆರೆ. ಆ
ಮಂಗಳೂರ ಮಹಾರಾಷ್ಟ್ರ ಕಡೀರಿ, ಮೀರಿದಕ್ಕೆ ಆದಿಶಕ್ತಿ ಬೆಂಕಿ ಕೆಡೀರಿ.
ಆದಿಶಕ್ತಿ ಬೆಂಕಿ
ಮಾವನ್ ದಾಸರ ಸಖಿ ಖ್ಯಾಲಿ ಸೌತೆ ಮಿಡೀರಿ, ನೀವು ದುಡೀರಿ, ಸಾವಿಜ ಮುಕ್ತಿ ಪಡೀರಿ.
ಅವತೆ ಮೇ ಕೊಳ್ಳೋರ ಕೊಡಗುಸಿನಂತೆ ನೋಡಿರೆ ನೀವು ನೋಡಿರೆ ಸಾವಿರ ಮುಕ್ತಿ ಪಡಿರೆ. ಕೊಳ್ಳೋರ ಕೊಡಗುಸಿನಂತೆ ನೋಡಿರೆ ನೀವು ನೋಡಿರೆ ಸಾವಿರ ಮುಕ್ತಿ ಪಡಿರೆ.
ಮಂಗಳವಾರ ಮಾರಾಟ್ರ ಕಡೀರಿ, ಮೀರಿದಕ್ಕೆ ಆದಿಶಕ್ತಿ ಬೆಂಕಿ ಕಿಡೀರಿ. ಮಾವಂದಾಸ್ರ ಸಖಿ ಖ್ಯಾಲಿ ಸೌತಿ ಮಿಡಿರಿ, ನೀವು ದುಡೀರಿ, ಸಾವಿಜ ಮುಕ್ತಿ ಪಡೀರಿ.
ಮೇಡರೆ ಸಾವಿಜ ಮುಕ್ತಿ ಪಡಿರೆ. ಕೊಳ್ಳೋರ ಕೊಡಗುಸಿನಂತೆ ನಡಿರೆ, ನೀವು ನೋಡಿರೆ ಸಾವಿಜ ಮುಕ್ತಿ ಪಡಿರೆ.
ಕೊಳ್ಳೂರ ಕೊಡಗುಸಿನಂತೆ ನಡೀರಿ, ನೀವು ದುಡೀರಿ, ಸಾವಿಜ ಮುಕ್ತಿ ಪಡೀರಿ.
ಕೊಡಗುಸಿನಂತೆ ನಡಿರೆ, ಸಾವಿಜ ಮುಕ್ತಿ ಪಡಿರೆ. ಕೊಳ್ಳೋರ ಕೊಡಗುಸಿನಂತೆ ನಡಿರೆ, ನೀವು ನೋಡಿರಿ ಸಾವಿಜ ಮುಕ್ತಿ ಪಡಿರೆ. ಆ.